ವಿಶ್ವವಿದ್ಯಾಲಯ ನಾಮನಿರ್ದೇಶಿತ ಸಿಂಡಿಕೇಟ್ ಸದಸ್ಯರೊಬ್ಬರು ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಅಕ್ರಮ ಭ್ರಷ್ಟಾಚಾರ ನಡೆದಿದೆ ಎಂದು ಹೇಳಿಕೆ ನೀಡಿರುವುದು ನಮಗೆ ಅತೀವ ನೋವು ತಂದಿದ್ದು, ಕೂಡಲೇ ಹೇಳಿಕೆ ವಾಪಸ್ ಪಡೆಯಲು ಆಗ್ರಹಿಸಿ ಹೇಮಾ ಗಂಗೋತ್ರಿಯ ವಿವಿ ಆಡಳಿತ ಕಚೇರಿ ಮುಂದೆ ಅತಿಥಿ ಉಪನ್ಯಾಸಕರು ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಉಪನ್ಯಾಸಕಿ ಪುಷ್ಪಾವತಿ ಮತ್ತು ಡಾಕ್ಟರ್ ಎಸ್ಜೆ ಮಹೇಶ್, ವಿವಿ ಸಿಂಡಿಕೇಟ್ ಸದಸ್ಯರೊಬ್ಬರು ಕೆಲ ದಿನಗಳ ಹಿಂದೆ ಮಾಧ್ಯಮಗಳಲ್ಲಿ ಹಾಸನ ವಿವಿಯಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಕುಲಪತಿಗಳು ಮತ್ತು ಕುಲಸಚಿವರು ಅಕ್ರಮ ನಡೆಸಿದ್ದಾರೆ, ಟೆಂಡರ್ ಕರೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ಸುಳ್ಳು ಮಾಹಿತಿ ನೀಡಿ ವಿವಿ ಗೌರವಕ್ಕೆ ಧಕ್ಕೆ ತಂದಿದ್ದು, ಅತಿಥಿ ಉಪನ್ಯಾಸಕರ ಗೌರವಕ್ಕೂ ಚ್ಯುತಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಯಾವುದೇ ಸಿಂಡಿಕೇಟ್ ಸದಸ್ಯರ ವಿರುದ್ಧವಾಗಿ ಹಾಗೂ ವಿವಿ ವಿರುದ್ಧವಾಗಿ ಮತ್ತು ವಿಸಿ ರಿಜಿಸ್ಟ್ರಾರ್ ವಿರುದ್ಧವಾಗಲಿ ಪ್ರತಿಭಟನೆ ಮಾಡುತ್ತಿಲ್ಲ. ಸಿಂಡಿಕೇಟ್ ಸದಸ್ಯರು ನೇಮಕ ಆದಾಗ ನಮಗೆ ಹೆಚ್ಚು ಸಂತೋಷವಾಗಿತ್ತು. ಸರ್ಕಾರದ ಮಟ್ಟದಿಂದ ಗವರ್ನರ್ ಅವರಿಂದ ಆಯ್ಕೆಯಾಗಿರುವವರು ಉದ್ಯೋಗ ಭದ್ರತೆ, ವೇತನ ಹೆಚ್ಚಳ ಮಾಡುತ್ತಾರೆ ಎನ್ನುವ ಆಶಯದಲ್ಲಿ ನಾವಿದ್ದೆವು. ಆದರೆ ಅವರು ಈ ರೀತಿ ಹೇಳಿಕೆ ಕೊಟ್ಟಿರುವುದು ನಮಗೂ ಅಚ್ಚರಿ ಜೊತೆಗೆ ನೋವು ತಂದಿದೆ. ಅವರು ವಿದ್ಯಾವಂತರಾಗಿ ಇಂತಹ ಹೇಳಿಕೆ ಕೊಡಬಾರದಿತ್ತು ಎಂದರು. ನಮ್ಮ ನೇಮಕಾತಿ ವೇಳೆ ನೋಟಿಫಿಕೇಶನ್ ಮಾಡಿ ಮಾನದಂಡದ ಮೂಲಕ ಸಂದರ್ಶನಕ್ಕೆ ದಿನಾಂಕ ನಿಗದಿ ಮಾಡಲಾಗಿತ್ತು. ಅದಕ್ಕಾಗಿ ಆಯ್ಕೆ ಸಮಿತಿ ಸಹ ಇತ್ತು. ಆದರೂ ನಮ್ಮ ಗೌರವ ಹಾಳು ಮಾಡಿರುವುದಕ್ಕೆ ಹೋರಾಟಕ್ಕೆ ಇಳಿದಿದ್ದೇವೆ. ಕೂಡಲೇ ಅವರು ದಾಖಲಾತಿ ಪರಿಶೀಲಿಸಿ ನಿಮ್ಮ ಹೇಳಿಕೆ ವಾಪಸ್ ಪಡೆಯಬೇಕು, ಇಲ್ಲವಾದರೆ ನಮ್ಮ ಹೋರಾಟ ಮುಂದುವರಿಸುವ ಎಚ್ಚರಿಕೆ ನೀಡಿದರು.
ಹಾಸನ ವಿಶ್ವವಿದ್ಯಾನಿಲಯದ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಅಕ್ರಮವಾಗಿ ಮಾಡಲಾಗಿದೆ ಅನ್ನುವಂಥ ಒಂದು ಮಾಧ್ಯಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಉಪನ್ಯಾಸಕರಿಗೆ ಅವರ ಗೌರವಕ್ಕೆ ಧಕ್ಕೆಯಾಗಿದೆ. ಆ ಒಂದು ಕಾರಣಕ್ಕೆ ನಾವಿಲ್ಲಿ ಕೂತಿದ್ವಿ ವಿನಃ ನಾವು ಯಾವುದೇ ಸಿಂಡಿಕೇಟ್ ಸದಸ್ಯರ ವಿರುದ್ಧ ಆಗಲಿ ಅಥವಾ ವಿಶ್ವವಿದ್ಯಾನಿಲಯದ ವಿರುದ್ಧ ಆಗಲಿ ಅಥವಾ VC registrar ವಿರುದ್ಧ ಆಗಲಿ ನಾವು ಇಲ್ಲಿ ಕೂತಿಲ್ಲ. ನಾವು ಯಾಕೆ ಇಲ್ಲಿ ಕೂತೀವಿ ಅಂದರೆ, ನಮಗೆ ಅವರು ಸಿಂಡಿಕೇಟ್ ಸದಸ್ಯರು ನೇಮಕ ಆದಾಗ ನಮಗೆ ತುಂಬ ಖುಷಿ ಅಂತಂದಿತ್ತು. ಯಾಕೆಂದರೆ ಅವರು ಸರ್ಕಾರದ ಮಟ್ಟದಿಂದ ಅಥವಾ ಅದಕ್ಕಿಂತ ಉನ್ನತ ಮಟ್ಟವಾದ ಗವರ್ನರಿಂದ ಆಯ್ಕೆ ಆಗಿರುವಂಥವ್ರು. ಅವರಿಂದ ಒಂದಷ್ಟು ನಿರೀಕ್ಷೆಗಳಿತ್ತು. ನಮಗೊಂದಷ್ಟು ಉದ್ಯೋಗದ ಭದ್ರತೆಗಳು ಅಥವಾ ಸ್ಯಾಲ್ರಿ ವೇತನ ಹೆಚ್ಚಳ ಇರ್ಬೋದು, ಈ ಥರದ್ದು ಏನೋ ಅಂತ ಮಾಡ್ತಾರೆ, ಸಿಂಡಿಕೇಟ್ ನೇಮಕ ಆಗಿದೆ ಅನ್ನುವಂಥ ಆಶಯದಲ್ಲಿ ನಾವಿದ್ವಿ. ಆದರೆ ಅವರು ಈ ರೀತಿ ಹೇಳಿಕೆ ಕೊಟ್ಟಿರುವಂಥದ್ದು ನಮಗೂ ಕೂಡ ಆಶ್ಚರ್ಯವನ್ನು ಉಂಟು ಮಾಡಿದೆ. ಯಾಕೆ ಅಂದರೆ
ಏನಂದರೆ ಇವತ್ತು ಸಿಂಡಿಕೇಟ್ ಸದಸ್ಯರಾದಂತಹ ಆನೇಕಲ್ ದೊಡ್ಡಯ್ಯರವರು ಮಾತನಾಡಿರೋದು ಬಹಳ ಮನಸ್ಸಿಗೆ ತುಂಬ ನೋವಾಗಿದೆ ನನಗೆ. ಯಾಕೆಂದರೆ ವಿಶ್ವವಿದ್ಯಾಲಯದ ಘನತೆ ಗೌರವಗಳನ್ನು ಕಾಪಾಡಿಕೊಂಡು ಪ್ರತಿಯೊಂದು ಜವಾಬ್ದಾರಿಯುತವಾದ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದೆ ವಿಶ್ವವಿದ್ಯಾನಿಲಯ. ಸೊ ಹಾಗಾಗಿ ಏನಾಗ್ತಾ ಇದೆ, ಇಲ್ಲಿ ಮಾಹಿತಿಯನ್ನು ಸರಿಯಾಗಿ ತಗೊಳ್ಳದೆ, ಕ್ರಮಬದ್ಧವಾಗಿ ತಗೊಳ್ಳದೆ ಮಾಹಿತಿಯನ್ನು ತಗೊಂಡು ಬೇರೆ ರೀತಿಯಾಗಿ ಮಾತಾಡೋದು ಅವರು ತಪ್ಪನ್ಸುತ್ತೆ. ಇಲ್ಲಿ ನೋಡಿ, SC ST ಗಳಿಗೆ ಈ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಅವಕಾಶ ಮಾಡಿಕೊಟ್ಟಿದೆ. ನೋಡಿ, SC 11 ಜನ ಇದ್ದಾರೆ ಫ್ಯಾಕಲ್ಟಿಗಳಾಗಿ ಟೀಚರ್ಸಲ್ಲಿ, ಮತ್ತು ST ಒಂದಿದ್ದಾರೆ, OBC 25 ಜನ ಇದ್ದಾರೆ. ಆದರೆ ಇವ್ರು ಏನು ಹೇಳ್ತಾರೆ ಸಿಂಡಿಕೇಟ್ ಸದಸ್ಯರು, SC STಗಳಿಗೆ ಒಂದು ಪೋಸ್ಟ್ ಕೊಡಲ್ಲ ಅಂತ ಸುಳ್ಳು ಯಾಕೆ ಹೇಳ್ಬೇಕು ಇವರು ಮಾಧ್ಯಮಕ್ಕೆ? ನನ್ನ ಕ್ವಶನ್ ಅದು. ಸುಳ್ಳು ಸುಳ್ಳು ಯಾಕೆ ಮಾಹಿತಿ ಕೊಡಬೇಕು? ಯಾಕೆಂದರೆ ವಿಶ್ವವಿದ್ಯಾಲಯ ಬೆಳೀತಾ ಇದೆ, 2 ವರ್ಷಗಳಾಗಿದೆ, ಮತ್ತು ಎಲ್ಲರೂ ಸಹ ಆಡಳಿತವಾಗಿ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆದರೆ ಇವರು ಮಾಹಿತಿಯನ್ನು ಸರಿಯಾದ ಮಟ್ಟದಲ್ಲಿ ತಗೊಳ್ಳದಲೆ ಇವತ್ತು SC ST.